ನೌಕರರು ಜಾತಕ ಪಕ್ಷಿಗಳಂತೆ ಕಾಯುತ್ತಿರುವ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ನಿನ್ನೆ ಸಾರಿಗೆ ಸಚಿವರು ಬಾಯಲ್ಲಿ ಒಂದು ಹೇಳಿಕೆ ಬಂದಿದೆ. ವೇತನ ಪರಿಷ್ಕರಣೆ ವಿಚಾರ ನನ್ನ ಹಂತವನ್ನು ದಾಟಿ ಮುಖ್ಯಮಂತ್ರಿಗಳ ಬಳಿ ಹೋಗಿದೆ ಅಂತ. ಈಗ ವೇತನ ಹೆಚ್ಚಳದ ವಿಚಾರ ಸಾರಿಗೆ ಸಂಸ್ಥೆ ಎರಡು ಬಣಗಳ ಸಂಘಟನೆಗಳು ಮತ್ತು ಮುಖ್ಯಮಂತ್ರಿಯ ನಡುವೆ ಇದೆ. ಸಾರಿಗೆ ಸಂಸ್ಥೆ ಸಂಘಟನೆಗಳು ಈ ಒಂದೆರಡು ತಿಂಗಳಿನಲ್ಲಿ ಈ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ, ಹಿಂಬಾಕಿಗೆ ಸಂಬಂಧಪಟ್ಟಂತೆ ಒಂದು ದೃಢ ನಿರ್ಧಾರಕ್ಕೆ ಎರಡೂ ಸಂಘಟನೆಗಳು ಒಟ್ಟಿಗೆ ಕುಳಿತು ಚರ್ಚೆ ಮಾಡಿ ಒಮ್ಮತಕ್ಕೆ ಬರದಿದ್ದರೆ ಈ ವೇತನ ಪರಿಷ್ಕರಣೆ ಮಾಡಿಸ್ತಿರೋ ಹಳೆ ಸಂಪ್ರದಾಯದಂತೆ, ಇಲ್ಲ ಈ ಜಂಜಾಟ್ಗಳು ಬೇಡ ಸ್ವಾಮಿ, ಅವ್ರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಬೇಕಾಯ್ತು, ಹಳೆ ಆದೇಶ ಸರಿ ಇಲ್ಲ ಅಂತ ಇಪ್ಪತ್ತೇಳು ಅನ್ಬೇಡಿ, ಇಪ್ಪತ್ತೈದರಿಂದ ಆರು ಜಾರಿ ಮಾಡಿ ಏಳನೇ ವೇತನದ ಶಿಫಾರಸನ್ನು ಅಂತ ಡಿಮ್ಯಾಂಡ್ ಮಾಡ್ತೀರೋ, ಇಲ್ಲ ಸರ್ಕಾರ ಹಂಗೂ ಆಗೋದಿಲ್ಲ ಇಪ್ಪತ್ತಾರರಿಂದ ಜಾರಿ ಮಾಡ್ತೀವಿ ಅಂತಲೂ ಅನ್ಬೋದು. ಯಾಕೆ ಮಾಡೋಕ್ಕಾಗಲ್ಲ ಅನ್ನೋದು ಪ್ರಶ್ನೆ ಬೇರೆ ಇದೆ. ಸರ್ಕಾರ ರಸ್ತೆ ತೆರಿಗೆನ ಬಿಡ್ತಾ ಇರೋದು ಐನೂರು ಕೋಟಿ ವಾರ್ಷಿಕವಾಗಿ ನಾಲ್ಕು ನಿಗಮಗಳಿಗೆ. ಆದರೆ ಐದು ಸಾವಿರ ಕೋಟಿ ರಿಯಾಯಿತಿ ದರದ ಪಾಸುಗಳನ್ನು, ಬಗೆ ಬಗೆ ಪಾಸುಗಳನ್ನು ಕೊಟ್ಟಿದೆ. ಅದರ ಹಣವನ್ನು ಬಜೆಟ್ ನಡೆದಾಗ ಶಿಕ್ಷಣ ಇಲಾಖೆ ಕೊಡ್ತಾ ಇರ್ತಕ್ಕಂಥ ಅನುದಾನದಲ್ಲಿ ವಿದ್ಯಾರ್ಥಿ ರಿಯಾಯಿತಿ ದರದ ಪಾಸನ್ನ ಹಣವನ್ನು ಕಡಿತಗೊಳಿಸಿ, ಇಷ್ಟು ಕೋಟಿ ಶಿಕ್ಷಣ ಕೊಡ್ತಾ ಇರೋ ಹಣದಲ್ಲಿ ಕಡಿತಗೊಳಿಸಿ ಸಾರಿಗೆ ನಿಗಮಗಳು ಕೊಟ್ಟಿದ್ದೀವಿ ಅಂತ ಈ ರೀತಿ ಅಲ್ಲಲ್ಲೇ ಕೊಟ್ಕೊ ಬಂದ್ಬಿಟ್ರೆ ಏಳನೇ ವೇತನದ ಶಿಫಾರಸನ್ನು ಅಳವಡಿಸ್ಕೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ. ಈಗ ಸಂಘಟನೆಗಳ ನಾಯಕರು ಒಮ್ಮತಕ್ಕೆ ಬರಬೇಕು. ಇನ್ನೊಂದು ಎರಡು ತಿಂಗಳು ನೀವು ಯಾಮಾರಿದ್ರೆ ಖಂಡಿತ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ವೇತನ ಪರಿಷ್ಕರಣೆ ವಿಚಾರ ಹೋಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ನಡೀಬೇಕು. ಡಿಸೆಂಬರ್ ತಿಂಗಳ ವೇಳೆಗೆ ಸರ್ಕಾರ ಏನಾದರೂ ಚುನಾವಣಾ ಆಯೋಗ ಕೇಳಿ ನೀತಿ ಸಂಹಿತೆ ಜಾರಿ ಮಾಡಿಸಿದ್ರೆ ಮುಗೀತು. ಅದಾದಮೇಲೆ ಬಜೆಟು, ಅದಾದಮೇಲೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಏಪ್ರಿಲ್ಗೆ, ಅದಾದಮೇಲೆ ಗ್ರೇಟರ್ ಬೆಂಗಳೂರು ಚುನಾವಣೆ, ಹಿಂಗೆ ಹೋಯ್ತಾ ಹೋಯ್ತಾ ಎರಡು ಸಾವಿರದ ಇಪ್ಪತ್ತೇಳು ಬಂದೇ ಬಿಡ್ತದೆ. ಒಂದು ವೇತನ ಒಪ್ಪಂದಕ್ಕೆ ಸಾರಿಗೆ ಸಂಸ್ಥೆ ನೌಕರರ ಬಾಯಿಗೆ ಮಣ್ಣು ಬೀಳುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ಸನ್ಮಾನ್ಯ ಚಂದ್ರಣ್ಣವರೇ, ಸುಬ್ಬಣ್ಣವರೇ, ನಾನು ಹಲವಾರು ಬಾರಿ ನಿಮಗೆ ಪ್ರಸ್ತಾಪ ಮಾಡಿದ್ದೀನಿ. ಚುನಾವಣೆಗೆ ಮೊದಲು ಹೊಡೆದಾಡಿದಂಥ ರಾಜಕೀಯ ಪಕ್ಷಗಳೇ ಫಲಿತಾಂಶ ಬತ್ತಿದಂಗೆ ಕಾರ್ಯಕರ್ತರು ಏನಾರ ಆಗೋರ್ಲಿ, ಹೊಡೆದಾಡಿರ್ಲಿ, ಬೈದಾಡಿರಲಿ, ಕೈಕಾಲು ಮುರ್ಕೊಂಡಿರಲಿ, ಹಣೆಗೆ ಹೊಡ್ಕೊಂಡಿರಲಿ, ರಕ್ತ ಬರ್ಸಿರಲಿ, ಇವರಿಬ್ಬರು ವಿಧಾನಸೌಧದಲ್ಲಿ ಅತಂತ್ರ ಬಂದಾಗ ಕೈ ಕೈ ಹಿಡ್ಕೊಬಿಡ್ತಾರೆ ಈ ಕಾರ್ಯಕರ್ತರು ಏನಾರ ಆಗಲಿ. ಹಾಗಾಗಿ ಆ ಮಾನದಂಡವನ್ನು ತಾವು ಇಬ್ಬರೂ, ಚಂದ್ರಣ್ಣ ಸುಬ್ಬಣ್ಣ, ನೀವು ಈಗ ನಿರ್ಧಾರ ಮಾಡಬೇಕು. ವೇತನ ಹೆಚ್ಚಳದ ವಿಚಾರದಲ್ಲಿ, ಹಿಂಬಾಕಿ ಕೊಡಿಸುವ ವಿಚಾರದಲ್ಲಿ ಸ್ವಲ್ಪ ಅಳೆದು ತೂಗಿ ಕೊಡುಕೊಳ್ಳುವ ವಿಚಾರವನ್ನು ಬಳಸ್ಕೋಬೇಕು. ಅದೆಲ್ಲನೂ ವಿಸ್ತಾರವಾಗಿ ಹೇಳಿದ್ರೆ ಸಂಸ್ಥೆ ನೌಕರು ಪಾಪ ವಾಸ್ತವ ಹೇಳಿದ್ರು ಹಿಂಗನ್ಬಿಟ್ಟ ಇವನು ಸರ್ಕಾರ ಕೇಳಿಸ್ಕೊಬಿಡ್ತೇನೋ ಅಂತ ಏನೇನೋ ಹೇಳ್ತಾರೆ. ಅವೇನೂ ಬೇಡ ಬಾಡಿ, ಸರ್ಕಾರದ ಮುಂದೆ ಹಲವು ಮಾರ್ಗಗಳಿವೆ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಬಗ್ಗೆ ಒಂದು ಸ್ಪಷ್ಟನೆ ನೀಡ್ತೀನಿ ಕೇಳಿ. ನನಗೆ ಯಾರೋ ಸಾಲ ಇಸ್ಕೊಟ್ಟಿರ್ತಾರೆ ಒಂದು ಐದು ಲಕ್ಷ ಜಾಮೀನು ಮೇಲೆ, ನಾನು ಊರು ಬಿಟ್ಬಿಟ್ಟು ಹೊಂಟೋಯ್ತೀನಿ. ಆ ಜಾಮೀನು ಕೊಟ್ಟವನು ತೀರಿಸ್ಬೇಕು ಅಂದರೆ ಎಷ್ಟು ಸಮಸ್ಯೆ ಇದ್ದದ್ದು. ಹಾಗೆ ಆ ಬರ್ತಕ್ಕಂಥ ಏಳ್ನೂರು ಕೋಟಿ ಏನು ಹಿಂಬಾಕಿ ಕೊಡ್ತೀವಿ ಅಂತಾರೆ, ಎರಡು ಸಾವಿರದ ಇಪ್ಪತ್ತೈದು ತನಕ ನಿವೃತ್ತಿ ಯಾರ್ಯಾರಾಗವ್ರೆ ಅವ್ರಿಗೆ ಕೊಟ್ಬಿಡು ಕೇಳಿ ಸರ್ಕಾರವ, ಅವ್ರಿಗೆಲ್ಲ ಕ್ಲಿಯರ್ ಮಾಡಿಬಿಡಿ ಸ್ವಾಮಿ. ನಮಗೆ ಎರಡು ಸಾವಿರದ ಇಪ್ಪತ್ತೈದರಿಂದ ಜನವರಿಯಿಂದ ಜಾರಿಗೆ ಬರುವಂತೆ ವೇತನ ಹೆಚ್ಚಳ ಮಾಡಿ. ಇಪ್ಪತ್ತೇಳರಿಂದ ಅದೇ ಮಾಡಬೇಕಾಗಿತ್ತು, ನಾವು ಇಪ್ಪತ್ತ್ಮೂರಿಂದ ಮಾಡವ್ರೆ, ಅವರು ಒಟ್ಟಿಗೆ ಮಣ್ಣು ತಿಂದವ್ರೆ ಮಾಡವ್ರೆ, ಹಿಂದಿನ ಸರ್ಕಾರದವ್ರು ಆ ಕತೆ ಬೇಡಿ. ಸರ್ಕಾರ ಕೋರಂ ಕೊರತೆ ಆದಾಗ ಸುಗ್ರೀವಾಜ್ಞೆ ಮೂಲಕ ರಾಜ್ಯಪಾಲರ ಮೂಲಕ ಬೇಕಾದಂಗೆ ಆದೇಶ ಮಾಡ್ಕೋತದೆ. ಯಾವುದೋ ಇನ್ನೊಂದು ಸರ್ಕಾರ ಮಾಡಿರುವಂಥ ಆದೇಶವನ್ನು ತಿದ್ದುದು ಸರ್ಕಾರಗಳಿಗೆ, ಆಡಳಿತ ಪಕ್ಷಗಳಿಗೇನು ಕಷ್ಟ ಏನಲ್ಲ. ಅಲ್ಲಿ ಒಂದೇ ಮಾತು, ಹಿಂದಿನವರು ಇಪ್ಪತ್ತರಿಂದ ಅಂತ ಕಾಣಿಸ್ಬೇಕಾಗಿತ್ತು, ಇಪ್ಪತ್ತ್ಮೂರಿಂದ ಅಂತ ಕಾಣಿಸ್ಬಿಟ್ಟವ್ರೆ, ತಪ್ಪು ಹಿಂದಿನ ಸರ್ಕಾರದ್ದು. ಇದ್ರಲ್ಲಿ ಸಂಘಟನೆಗಳ ಪಾತ್ರ ಆಗಲಿ ನಮ್ಮ ಪಾತ್ರ ಆಗಲಿ ಇಲ್ಲ ಅಂತೇಳಿ ಸರ್ಕಾರ ಆದೇಶನ ಮಾರ್ಪಡಿಸ್ಬೋದು. ಹಿಂದಿನ ಸರ್ಕಾರಗಳು ಜಾರಿ ಮಾಡುವಂಥ ಕಲ್ಯಾಣ ಕಾರ್ಯಕ್ರಮಗಳನ್ನು ನಿಲ್ಲಿಸ್ತಾರೆ, ಇವ್ರಿಗೆ ಬೇಕಾದಂಥ ಕಲ್ಯಾಣ ಕಾರ್ಯಕ್ರಮಗಳನ್ನು ಇವ್ರು ಕೊಡ್ತಾರೆ. ನೆಕ್ಸ್ಟ್ ಬರೋ ಸರ್ಕಾರ ಈ ಕಲ್ಯಾಣ ಕಾರ್ಯಕ್ರಮಗಳನ್ನು ನಿಲ್ಲಿಸ್ಬಿಟ್ಟು ಅವ್ರಿಗೆ ಬೇಕಾದ್ದನ್ನು ಅವ್ರು ಜಾರಿ ಮಾಡ್ಕೋತದೆ. ಪರಿಸ್ಥಿತಿ ಈಗಿರುವಾಗ ಆಡಳಿತ ಪಕ್ಷಗಳಲ್ಲಿ ಹಿಂದೆ ಯಾವುದೋ ಒಂದು ಸರ್ಕಾರ ಮಾಡಿತ್ತು ಆದೇಶವನ್ನು, ಒಂದು ಒಂದು ಎರಡು ಸಾವಿರದ ಇಪ್ಪತ್ತು ಒಂದು ಕಾಣಿಸ್ಬೇಕಾಯ್ತು, ಇಪ್ಪತ್ತ್ಮೂರು ಒಂದು ಕಾಣಿಸ್ಬಿಟ್ಟವ್ರೆ, ಇಪ್ಪತ್ತೇಳಕ್ಕೆ ಮಾಡ್ತೀವಿ, ಅದಿರಲಿ. ಸರ್ಕಾರ ನಾನು ಹೇಳುವಂಗೆ ಸರ್ಕಾರದ ಖಜಾನೆಯಿಂದ ಕೊಡೋದು ಬೇಡಿ, ಅವ್ರ ಪಕ್ಷದ ಪಾರ್ಟಿ ಫಂಡಿಂದ ಕೊಡೋದು ಬೇಡಿ. ಈಗೇನು ಟಿಕೆಟ್ ಹರ್ತಿದೀವಲ್ಲ, ದೀಪಾವಳಿ ವಿಶೇಷ, ದಸರಾ ವಿಶೇಷ, ಶನಿವಾರ ಭಾನುವಾರ ಸೋಮವಾರ ಅನ್ಕೊಂಡು ಅರ್ದಿದ್ದೀವಲ್ಲ, ಅದರಲ್ಲಿ ಹಿಂಬಾಕಿ ಏನು ಕೊಡಬೇಕು, ಎರಡು ಸಾವಿರ ಕೋಟಿ ಕೊಡಬೇಕು ಅಂತ ಸರ್ಕಾರದ ಸಚಿವರೇ ಅಧಿಕೃತವಾಗಿ ಹೇಳೋರೆಲ್ಲ. ಆ ಹಿಂಬಾಕಿ ಕೊಟ್ಬಿಟ್ರೆ ನಾನು ಹೇಳುವಂಗೆ ಹಿಂಬಾಕಿ ಮುಂಬಾಕಿ ಎಲ್ಲ ಬಾಕಿಗಳು ಮನ್ನಾ ಆಗೋಯ್ತವೆ. ಆ ಸರ್ಕಾರದ ಖಜಾನೆಯಿಂದೋ ಇನ್ಯಾವುದೋ ಇಲಾಖೆಯ ಅನುದಾನವನ್ನು ಕಡಿತಗೊಳಿಸಿ ಸಾರಿಗೆ ನಿಗಮಗಳು ಕೊರ ಕೊಡಬೇಕಾದಂಥ ಪರಿಸ್ಥಿತಿ ಏನಿಲ್ಲ ಈಗ. ಶಕ್ತಿ ಯೋಜನೆ ಟಿಕೆಟ್ ಹರಿದೀವಲ್ಲ, ಆ ಹಣವನ್ನು ಕೊಟ್ಬಿಟ್ರುವೆ ಎಲ್ಲದಕ್ಕೂ ಸರೋಗ್ತದೆ. ಅದನ್ನು ಮನವರಿಕೆ ಮಾಡಿಕೊಡೋದು ಮೊದಲು ತಾವಿಬ್ಬರು ಒಂದಾಗಬೇಕು. ಚುನಾವಣೆ ಫಲಿತಾಂಶಕ್ಕೆ ಮೊದಲು ಚುನಾವಣಾ ಭಾಷಣದಲ್ಲಿ ರಾಜಕೀಯ ಪಕ್ಷಗಳ ಹಲವಾರು ನಾಯಕರುಗಳು ಒಬ್ರಿಗೊಬ್ರು ಕೈ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ ಸಂದೇಶ ಕೊಡೋಕೆ. ಆ ರೀತಿ ತಾವಿಬ್ಬರು ಸಂದೇಶ ಕೊಡಬೇಕು. ಆ ಮೂಲಕ ಶೀಘ್ರದಲ್ಲೇ ಒಂದು ಧರಣಿ ಸತ್ಯಾಗ್ರಹವನ್ನು ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳು ಜೊತೆಗೆ ಒಕ್ಕೂಟ ಸಂಘಟನೆಗಳ ಆ ಸಮಿತಿಯ ಸಂಘಟನೆಗಳೆಲ್ಲ ಸೇರಿ ಒಂದು ಧರಣಿ ಸತ್ಯಾಗ್ರಹಕ್ಕೆ ಈ ಕೂಡಲೇ ಇನ್ನೊಂದು ವಾರದಲ್ಲಿ ಒಂದಾಗಿ ನೀವು ಕರೆ ಕೊಟ್ಟರೆ ಅಲ್ಲಿ ಸೇರುವಂಥ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಇಬ್ಬರು ಒಂದಾಗಿ ಕರೆ ಕೊಟ್ಟರೆ. ಆಗ ಮುಖ್ಯಮಂತ್ರಿಗಳು ನಿಮ್ಮನ್ನು ಖಂಡಿತ ಮಾತುಕತೆಗೆ ಆಹ್ವಾನಿಸ್ತಾರೆ. ಹಿಂಬಾಕಿ ಬಗ್ಗೆನೂ ಸ್ವಲ್ಪ ಕೊಡುಕೊಳ್ಳುವಂಥ ವ್ಯವಹಾರ ಮಾಡಿ ಸ್ವಲ್ಪ ಕಳೆದುಕೊಳ್ಬೇಕಾಗ್ತದೆ, ಇಲ್ಲದ್ರೆ ಲಾಭ ಆಗ್ತದೆ, ನಷ್ಟ ಆಗಬೇಕಾಗ್ತದೆ. ಆದರೆ ಒಂದು ವೇತನ ಪರಿಷ್ಕರಣೆಯನ್ನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಸಂಸ್ಥೆ ನೌಕರರಿಗೆ ಬಂದರೆ ಅದರಂಥ ದೊಡ್ಡ ದುರಂತ ಮತ್ತೊಂದಿಲ್ಲ. ಹಾಗಾಗಿ ಚಂದ್ರಣ್ಣವರೇ, ಸುಬ್ಬಣ್ಣವರೇ, ವೇತನ ಪರಿಷ್ಕರಣೆ ಆಗಬೇಕು, ಸರಿಸಮಾನ ಆಗಬೇಕು, ಹಿಂಬಾಕಿ ಬರಬೇಕು. ಈ ಮೂರಕ್ಕೆ ಸಂಬಂಧಪಟ್ಟಂಥ ಸ್ಪಷ್ಟ ನಿಲುವು ನಿಮ್ಮಿಬ್ಬರಿಂದ, ನಿಮ್ಮ ಎರಡು ಬಣಗಳ ಸಂಘಟನೆಗಳಿಂದ ಬರಬೇಕು ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.